ಗೆಳೆಯರಿಗೆ, ಈ ವಿಡಿಯೋದಾಗ ಭೂಮಿಪುತ್ರ ಮಹೀಂದ್ರ four one five D I ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ tractor condition, engine with gear box condition, papers clear ಅದಾವಲ್ಲ, ಟೈರ್ ಕಂಡೀಷನ, ಆಮೇಲೆ ಅದ್ರ ಮಾಡಲ, ಫೈನಲ್ ರೇಟ ಮತ್ತು ಅದ್ರ ಲೊಕೇಶನ್, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಈ ಟ್ಯಾಕ್ಟ್ರ್ ತೊಗೊಂಡ್ರೆ ಅಥವಾ ಮುಂದೆ ನಿಂತು ನೀವು ಮಾರಾಟ ಮಾಡ್ರೆ ಒಂದು ಆಫರ್ ಐತಿ, ಅದ್ರ ಬಗ್ಗೆ ಕೂಡ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಭೂಮಿಪುತ್ರ ಮಹೀಂದ್ರ four one five D I second hand tractor ಅಷ್ಟ ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾರು ಐತಿ. ಪವರ್ ಸ್ಟೀರಿಂಗ್ ಬರ್ತೈತಿ, ಆಯಿಲ್ ಬ್ರೇಕ್ ಐತಿ ಮತ್ತು ಟೈರ್ ಕೇಸಿಂಗ ನಲ್ವತ್ತು ಪರ್ಸೆಂಟ್ ಅದಾವ. ಈ ಟ್ಯಾಕ್ಟ್ರದ್ದು location Ramtirth Nagar, Gokak road, Belagavi city. Offer ಅಂತ ಹೇಳಿನಿ. ಏನಪ್ಪ ಆಫರ್ ಅಂದ್ರೆ, exchange also available any tractor ಅಂತ ಹೇಳ್ಯಾರ. ಹಂಗಂದ್ರೆ ಏನಪ್ಪ ಅಂದ್ರೆ, ಈ ಮಹೇಂದ್ರ ಟ್ಯಾಕ್ಟ್ರ್ ನೀವು ತೊಗೊಳೋದ್ರ ನಿಮ್ಮ ಹತ್ರ ದೊಡ್ಡ ಎಚ್ ಪಿ ಇರಲಿ, ಸಣ್ಣ ಎಚ್ ಪಿ ಇರಲಿ ಕೊಟ್ಟು, ದೊಡ್ಡ ಎಚ್ ಪಿ ಕೊಟ್ರಿ ಅಂದ್ರೆ ಏಜೆಂಟ್ರು ನಿಮ್ಗೆ ರೊಕ್ಕ ಕೊಡ್ತಾರೆ. ಇಲ್ಲಪ್ಪ, ಸಣ್ಣ ಎಚ್ ಪಿ ಕೊಟ್ರಿ ಅಂದ್ರೆ ನಿಮ್ಗೆ ಅವ್ರ ಅವ್ರ ರೊಕ್ಕ ನೀವು ಕೊಟ್ಟ ಹೆಚ್ಚು ಕಡಿಮೆ ರೊಕ್ಕ ಅದ ಕೊಟ್ಟು ಈ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಇದು ಒಳ್ಳೆ ಆಫರ್ ಅಂತ ಹೇಳ್ಬೋದು. ಮತ್ತು ಇತ್ತಾಗ ಬೆಳಗಾವಿ ಸಿಟಿ ಕಡೆ ನಿಮ್ಗೆ ಟ್ಯಾಕ್ಟ್ರ ನೋಡಕ್ಕೆ ಸಿಗ್ತೈತಿ. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ ಗೆಳೆಯರು. ಇದಕ್ಕೇನ ಬಂಪರ್ ಇಲ್ಲ, ಹುಡ್ಡ ಇಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು. ಮತ್ತು ಏಜೆಂಟ್ ಹೇಳ್ತಾ ಇದ್ದಾರೆ, ಹೊಸ ಬ್ಯಾಟ್ರಿ ಹಾಕ್ಸಿವಿ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಟ್ಯಾಕ್ಟ್ರದ ಫೈನಲ್ ರೇಟ್ ಗೆಳೆಯರೇ, ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಮಹೇಂದ್ರ ಟ್ಯಾಕ್ಟ್ರ್ ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.